ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ನಾರಿ ಶಕ್ತಿ ಸಂಭ್ರಮೋತ್ಸವ ಕಾರ್ಯಕ್ರಮದ ಭಾಷಣದಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ವಿರೋಧ ಪಕ್ಷದ ನಾಯಕರಿಗೆ ಸವದಿ ಟಾಂಗ್ ನೀಡಿದ್ದಾರೆ. ನಾರಿ ಶಕ್ತಿ ಯೋಜನೆಯಿಂದ ಹಣಕಾಸಿನ ತೊಂದರೆ, ಅನೇಕ ಸಮಸ್ಯೆ, ಅಭಿವೃದ್ಧಿ ಯೋಜನೆಗಳು ಕುಂಠಿತವಾಗುತ್ತಿವೆ ಅಂತ ವಿರೋಧ ಆರೋಪ ಮಾಡುತ್ತಿದ್ದಾರೆ. ಅಭಿವೃದ್ಧಿ ಎಂದರೆ ರಸ್ತೆ, ಚರಂಡಿ, ಕಟ್ಟಡಗಳನ್ನು ಕಟ್ಟಿದ್ರೆ ಅಭಿವೃದ್ಧಿ ಆಗಲ್ಲ. ಬಡವರು ಹಾಗೂ ಮಧ್ಯಮ ವರ್ಗದ ಜನರ ಆರ್ಥಿಕತೆ ಉನ್ನತವಾದರೆ ಮಾತ್ರ ಅಭಿವೃದ್ಧಿ ಆಗುತ್ತದೆ. ಗ್ರಾಮೀಣ ಪ್ರದೇಶದಲ್ಲಿರುವ ಹೆಣ್ಣು ಮಕ್ಕಳು ಬೇರೆ ಹಳ್ಳಿಗಳನ್ನ ನೋಡುತ್ತಿರಲಿಲ್ಲ, ದೇವಸ್ಥಾನ, ಧಾರ್ಮಿಕ ಸ್ಥಳಗಳನ್ನ ನೋಡಿರಲಿಲ್ಲ. ನಾರಿ ಶಕ್ತಿ ಯೋಜನೆಯಿಂದ ಐದು ಸಾವಿರದ ಐನೂರು ಕೋಟಿಯಷ್ಟು ಪ್ರಮಾಣ ಮಾಡಿ ಧಾರ್ಮಿಕ ಸ್ಥಳಗಳನ್ನು ನೋಡುತ್ತಿದ್ದಾರೆ ಎಂದರು.
ಆದರೆ ಇವತ್ತಿನ ದಿವಸ ಈ ಒಂದು ಯೋಜನೆ ಜಾರಿಗೆ ಬಂದ ಮೇಲೆ ಇವತ್ತು ಐದು ಸಾವಿರ ಐದುನೂರು ಕೋಟಿಯಷ್ಟು ತಾಯಂದಿರು ಪ್ರಯಾಣವನ್ನ ಮಾಡಿ ಇವತ್ತು ಅನೇಕ ಕಡೆ ಅವರು ಅದು ಪ್ರವಾಸದ ಇರಬಹುದು ಅಥವಾ ದೇವಸ್ಥಾನ ಇರಬಹುದು, ತಮ್ಮ ಬಂಧು ಬಳಗದವರಿಗೆ ಭೇಟಿ ಆಗ್ತಕ್ಕಂಥದ್ದು ಇರಬಹುದು ಅಂತ ಒಂದು ಇವತ್ತು ಉಪಯೋಗವನ್ನ ತಗೊಂಡಿರ್ತಕ್ಕಂಥದ್ದು. ಇವರೇ ಹೇಳ್ತಾರೆ ಕೋಶ ಓದಬೇಕು, ದೇಶ ಸುತ್ತಬೇಕು ಅಂತ ಹೇಳಿ. ಈ ದೇಶ ಸುತ್ತಬೇಕಾದ್ರೆ ಇಂಥ ಯೋಜನೆ ಜಾರಿಗೆ ಬಂದಾಗ ಮಾತ್ರ ಅದು ಸಾಧ್ಯ ಆಗ್ತಿದೆ ಅಂತಕ್ಕಂಥದ್ದನ್ನ ವಿರೋಧ ಪಕ್ಷದ ಸ್ನೇಹಿತರು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ವಿಶೇಷವಾಗಿ ಅಥಣಿ ಘಟಕದವರು ಈ ಯೋಜನೆಯನ್ನ ಸಂಪೂರ್ಣವಾಗಿ ಅನುಷ್ಠಾನ ಮಾಡೋದ್ರ ಜೊತೆಗೆ ಜನರ ಪ್ರೀತಿಗೆ ಗಮನಿಸಬೇಕಾಗತ್ತೆ. ವಿರೋಧ ಪಕ್ಷದವರು ಅನೇಕ ಕಡೆ ಟೀಕೆಗಳನ್ನು ಮಾಡಿದ್ದಾರೆ. ಈ ನಾರಿ ಶಕ್ತಿ ಯೋಜನೆ ಬಂದ ಮೇಲೆ ಅನೇಕ ಸಮಸ್ಯೆಗಳು ಉಂಟಾಗಿದೆ, ಹಣಕಾಸಿನ ತೊಂದರೆ ಆಗಿದೆ, ಅಭಿವೃದ್ಧಿ ಕಾರ್ಯ ನಿಂತು ಹೋಗಿದೆ ಅಂತಕ್ಕಂಥ ಒಂದು ಆರೋಪ ಕೂಡ ಮಾಡ್ತಕ್ಕಂಥದ್ದು. ಅಭಿವೃದ್ಧಿ ಅಂದ್ರೆ ಕೇವಲ ರಸ್ತೆ, ಚರಂಡಿ, ಕಟ್ಟಡಗಳು ಮಾಡಿದ್ರೆ ಅದು ಅಭಿವೃದ್ಧಿ ಅಲ್ಲ. ಅದು ನಮ್ಮ ಮಧ್ಯಮ ವರ್ಗದ ಜನರು ಮತ್ತು ಬಡವರ ಆರ್ಥಿಕತೆ ಉನ್ನತವಾದಾಗ ಮಾತ್ರ ಅದು ಸರ್ವ ಜನಾಂಗದ ಅಭಿವೃದ್ಧಿ ಅಂತ ಹೇಳಿ ನಾವು ಭಾವಿಸಬೇಕಾಗತ್ತೆ. ಇವತ್ತು ಅನೇಕ ಜನ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ